Welcome to my channel Nishikarvlog. Hi friends, ಇವತ್ತು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಇದು palak pakoda ಮಾಡ್ತಾಯಿದ್ದೀನಿ. ಇದು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು ರವಾವನ್ನು ಹಾಕಿದ್ದೀನಿ. ಆಮೇಲೆ ಓಂ ಕಾಳು ಒಂದು ಚಿಟಿಕೆ ಆಗುವಷ್ಟು ಹಾಕಿದ್ದೀನಿ. ಹಸಿಮೆಣಸು ಒಂದೆರಡನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಒಂದು ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಒಂದು ಸಣ್ಣದಾದಂಥ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಆಮೇಲೆ ಇದು ಜೀರಿಗೆ ಮತ್ತು ಕೊತ್ತಂಬರಿ ಪೌಡ್ರು ಒಂದು ಕಾಲು ಸ್ಪೂನಷ್ಟು ಹಾಕಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಉಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ನೋಡಿಕೊಂಡು ಮಿಕ್ಸ್ ಮಾಡಬೇಕು. ತೆಳುವ ಮಾಡ್ಕೋಬಾರ್ದು, ಗಟ್ಟಿನೇ ಇರಬೇಕದು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಸೈಡಿಗೆ ಇಟ್ಟಿರ್ತೀನಿ. ಎಣ್ಣೆ ಕಾಯ್ಲಿಕ್ಕೆ ಇಡ್ತೀನಿ. ಚೆನ್ನಾಗಾಗುತ್ತೆ ಇದು ಪಾಲಕ್ ಸೊಪ್ಪಿನ ಪಕೋಡ, ತುಂಬ ರುಚಿಯಾಗಿ ಬರ್ತದೆ. ನಾವು ರವೆ ಹಾಕಿರೋದ್ರಿಂದ ಗರಿ ಗರಿಯಾಗಿ ಕರುಮ್ ಕರುಮ್ ಅಂತ ಬರ್ತದೆ, ಚೆನ್ನಾಗಾಗ್ತದೆ ತಿನ್ನಲಿಕ್ಕೆ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾದ ನಂತರ ಸಣ್ಣ ಸಣ್ಣದಾಗಿ ಪಕೋಡನ ಬಿಡ್ತಾಯಿದ್ದೀನಿ ಎಣ್ಣೆಲಿ. ಮೀಡಿಯಮ್ ಉರಿಯನ್ನು ಇಟ್ಟಿದ್ದೀನಿ. ಪಾಲಕ್ ಸೊಪ್ಪು ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದದು. ವಾರಕ್ಕೊಮ್ಮೆನಾದರೂ ನಾವು ತಿನ್ನಬೇಕು. ಪಕೋಡ ಮಾಡೋದು ನಾನು ಅಪರೂಪ, ತುಂಬ ಅಪರೂಪಕ್ಕೆ ಮಾಡ್ತೀನಿ. ಪಾಲಕ್ ಸೊಪ್ಪಿಂದು ಪನ್ನೀರ್ ಪಾಲಕ್ ಸಹ ಮಾಡ್ತೀನಿ, ಅದು ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಎಲ್ಲ ಒಂದು ಸೈಡ್ ಬೆಂದಿದೆ, ಮತ್ತೊಂದು ಸೈಡೆಲ್ಲ ತಿರುವು ಹಾಕ್ತಾಯಿದ್ದೀನಿ. ಇದು ರೆಡಿ ಆಯಿತು. ಎಲ್ಲ ಸೈಡಿಗೆ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ತೆಗಿತೀನಿ. ಮಕ್ಕಳಿಗೆಲ್ಲ ಪಲ್ಯ ಎಲ್ಲ ಇಷ್ಟ ಆಗೋದಿಲ್ಲ ಅಲ್ಲ, ಈ ಟೈಪ್ ಮಾಡಿಕೊಟ್ರೆ ಅವ್ರಿಗೆ ಇಷ್ಟಪಟ್ಟು ತಿಂತಾರೆ, ತುಂಬ ರುಚಿಯಾಗಿರ್ತದೆ. ಮತ್ತು ಕರುಮ್ ಕರುಮ್ ಅನಿಸ್ತದೆ ಅವರಿಗೆ, ಸ್ನ್ಯಾಕ್ಸ್ ತಿಂದಂಗೆ ಆಗ್ತದೆ, ಸೊಪ್ಪು ತಿಂದಂಗೆ ಆಗ್ತದೆ. ಹೀಗೆ ಒಂದು ಸರಿ ಟ್ರೈ ಮಾಡಿ ಕೊಡಿ ಮಕ್ಕಳಿಗೆಲ್ಲ.
ಪಲ್ಯಗಳನ್ನೆಲ್ಲ ಅವಾಯ್ಡ್ ಮಾಡ್ತಾರಲ್ಲ, ಈ ರೀತಿ ಮಾಡ್ಕೊಂಡು ಕೊಡಬೇಕು. ಮತ್ತೊಂದು ರೌಂಡ್ ಹಾಕ್ತಾಯಿದ್ದೀನಿ. ಎಲ್ಲ ಸೈಡು ತಿರುವಿ ತಿರುವಿ ಹೀಗೆ ಬೇಯಿಸ್ಕೊತೀನಿ. ಆಮೇಲೆ ಒಂದು ಪ್ಲೇಟಿಗೆ ತೆಗಿತೀನಿ. ರೆಡಿ ಆಯಿತು palak pakoda. ನೆಕ್ಸ್ಟ್ ನಾನು beans palya ಮಾಡ್ತಾಯಿದ್ದೀನಿ. ಬಾಣಲೆನ ಕಾಯ್ಲಿಕ್ಕಿಟ್ಟಿದ್ದೆ. ಬಾಣಲೆ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆಯನ್ನು ಹಾಕಿದ್ದೀನಿ. ಸಾಸಿವೆ ಸಿಟಪಟ ಆದಮೇಲೆ ಬೀನ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೀನ್ಸು, ಒಂದು ಅರ್ಧ ಈರುಳ್ಳಿ ಮತ್ತು ಒಂದು 2-3 ಹಸಿಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಾಕಿ ಫ್ರೈ ಮಾಡ್ತೀನಿ. ಸ್ವಲ್ಪ ಎಲ್ಲ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಬೇಕು. ಸಣ್ಣ ಉರಿ ಇಟ್ಟಿದ್ದೀನಿ. ಅದಕ್ಕೆ ಮತ್ತು ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕಿ ಮತ್ತೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಆಮೇಲೆ ಸ್ವಲ್ಪ ಒಂದು ಅರ್ಧ ಗ್ಲಾಸು ಅಷ್ಟು ನೀರನ್ನು ಹಾಕಿ ಪ್ಲೇಟನ್ನು ಮುಚ್ಚಿ ಬೇಯಲಿಕ್ಕೆ ಬಿಡ್ತೀನಿ. ಸಣ್ಣ ಉರಿಯಲ್ಲಿ ಬೇಯಬೇಕದು. ಪಲ್ಯಗಳಾಗಲಿ ಸಾರುಗಳಾಗಲಿ ನಮ್ಮ ಸಣ್ಣ ಉರಿಯಲ್ಲಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ ಮತ್ತು ಚೆನ್ನಾಗಿ ಬೇಯ್ತದೆ. ದೊಡ್ಡ ಉರಿಯಲ್ಲಿ ನಾವು ಬೇಯಿಸ್ಲಿಕ್ಕೆ ಹೋದರೆ ಬೇಗ ಬೇಯೋದಿಲ್ಲ, ನೀರೆಲ್ಲ ಮತ್ತು ಆರೋಗ್ತದೆ ಮತ್ತು ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ನೀರೆಲ್ಲ ಆರಿದೆ, ಪಲ್ಯ ರೆಡಿಯಾಗಿದೆ. ಇದಕ್ಕೆ ನಾನೀಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲವನ್ನು ಹಾಕಿದ್ದೀನಿ. ಅಷ್ಟೇ, ಸಿಂಪಲ್ಲಾಗಿ beans palya ರೆಡಿ ಆಯಿತು. ಇವತ್ತು ಮಧ್ಯಾಹ್ನದ ಊಟಕ್ಕೆ ವೈಟ್ ರೈಸ್ ಮಾಡಿದ್ದೆ. ಆಮೇಲೆ ಬೇಳೆ ರಸಮ್, ಇದು ಬೇಳೆ ರಸಮನ್ನು ಮಾಡಿದ್ದೀನಿ. ಬೇಳೆ, ಟೊಮೆಟೊ, ಹಸಿಮೆಣಸು ಹಾಕಿ ಬೇಯಿಸ್ಕೊಂಡು ಅದಕ್ಕೆ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ. ಮತ್ತು ಕಾಳುಮೆಣಸು ಜೀರಿಗೆನ ಕುಟ್ಟಿ ಹಾಕಿದ್ದೀನಿ. ಆಮೇಲೆ ಇದು ಬೋಟಿ ಮಕ್ಕಳಿಗೆ ಕರೆದಿದ್ದೆ. ಪಲ್ಯ, ಇದು salad, ಸೌತೆಕಾಯಿ ಮತ್ತು ಕ್ಯಾರೆಟು, ಆಮೇಲೆ palak pakoda. Thank you friends.